ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದ್ಬಿಟ್ಟು ನೋಡ್ತಾ ಇರ್ಬೋದು, ಸೈಟ್ ಫಾರ್ ಸೇಲಿಗಿದೆ. ಇದ್ರ ಎಕ್ಸಾಕ್ಟ್ ಸೈಜ್ ಬಂದ್ಬಿಟ್ಟು ಟೋಟಲ್ ಫ್ರೆಂಡ್ಸ್ ಎರಡು ಸೈಟ್ ಇದೆ. ತರ್ಟಿ ಫಾರ್ಟಿ ತರ್ಟಿ ಫಾರ್ಟಿ ಎರಡು ಸೈಟ್ ಇದೆ. ಮನೆಯಿಂದ ಪಕ್ಕ ತೋರಿಸ್ತಾ ಇದೀನಲ್ಲ, ಈ ಮನೆ ಅಕ್ಕ ಅಕ್ಕಪಕ್ಕ ಈ ಸೆಂಟ್ರಲ್ ಕಂಬ ಇದೆಲ್ಲ thirty forty thirty forty site for ಸೇಲಿಗಿದೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. Site facing ಬಂದ್ಬಿಟ್ಟು ಸೌತ್ ಫೇಸಿಂಗ್ ಬರುತ್ತೆ ಫ್ರೆಂಡ್ಸ್. ಇದು ಎಕ್ಸಾಕ್ಟ್ ಲೊಕೇಶನ್ ಬಂದ್ಬಿಟ್ಟು ಬಾಲಾಜಿ ನಗರ ಏಳನೇ ಮೇನ್ ಒಂದನೇ ಕ್ರಾಸಲ್ಲಿ ಈ ಸೈಟ್ ಲೊಕೇಶನ್ ಇದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಪ್ರೀಮಿಯಂ ಲೊಕೇಶನ್ ಆಗಿದೆ. ಪ್ಲೀ ಈ ಸ್ಕ್ವೇರ್ ಫೀಟ್ ಹೇಳ್ತಾ ಇರೋದು ಇವರು ಸೈಟ್ ಓನರ್ ಬಂದ್ಬಿಟ್ಟು ನಿಮಗೆ ನಾಲ್ಕು ಸಾವಿರದ ನೂರು ಹೇಳ್ತಾ ಇದ್ದಾರೆ, ವಿತ್ ನೆಗೋಷಿಯಬಲ್ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಮಾಹಿತಿ ಫ್ರೆಂಡ್ಸ್, ಪ್ಲೀಸ್ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಈ ಎರಡು ಸೈಟ್ ಒಟ್ಟಿಗೆ ತಾಂದರೆ ಮಾತ್ರ ಈ sale ಮಾಡ್ತಾ ಇರೋದು ಈ ಪ್ರಾಪರ್ಟಿ. ಒಂದು ತಾಂದರೆ ಈ sale ಇಲ್ಲ, ಎರಡು ಒಟ್ಟಿಗೆ ತಾಂದರೆ ಮಾತ್ರ ಈ ಸೈಟ್ನ ಸೇಲಿಗೆ ಕೊಡ್ತಾ ಇದ್ದಾನೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಒಳ್ಳೆ ಲೊಕೇಶನ್ ಆಗಿದೆ, ನೋಡ್ತಾ ಇರ್ಬೋದು. ತರ್ಟಿ ಫೀಟ್ ರೋಡ್ ಆಗಿರ್ಬೋದು, ಸರೌಂಡಿಂಗ್ ಮನೆ ನೋಡ್ತಾ ಇರ್ಬೋದು, ಎಲ್ಲ ಆ ಥರ ಆಗಿದೆ ಅಂತ ಒಂದು ಒಂದು ಬೆಸ್ಟ್ ಲೊಕೇಶನ್ ಆಗಿದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಅದೇ ಥರ ಫ್ರೆಂಡ್ಸ್, ನೀವು ಯಾರಾನ ನಿಮ್ಮ ಪ್ರಾಪರ್ಟಿ ಸೇಲಿಗಿದ್ರೆ ನಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಆ ಥರ ಪ್ಲೀಸ್ ಚಾನಲ್ಗೆ ಲೈಕ್ ಮಾಡಿ, ಅದೇ ಥರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋದಿಂದ ಈ ಮುಗಿಸ್ತಾ ಇದ್ದೀನಿ.